Hi students, welcome to Anu Educational Channel. 8ನೇ ತರಗತಿ ಹಿಂದಿ. ಈ ವಿಡಿಯೋದಲ್ಲಿ ನಾವು 2025-26ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 1ರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संयुक्ताक्षर के सहित पूर्ण रूप से लिखिए। ಇಲ್ಲಿ 4 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಇಲ್ಲಿ ಆಯ್ಕೆಗಳಲ್ಲಿ ನೀವು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಬೇಕು. ಮೊದಲನೆಯದಾಗಿ ಸುಬಹ ಕಾ ವಿಲೋಮ್ ಶಬ್ದ ಹೈ. ಇಲ್ಲಿ ಎ ಶಾಮ್, ರಾತ್, ದಿನ್ ಮತ್ತು ದೋಪಹರ್ ಎಂದು ಕೊಟ್ಟಿದ್ದಾರೆ. ಸುಬಹ ಎಂದರೆ ಮುಂಜಾನೆ, ಮುಂಜಾನೆ ಈ ಪದದ ವಿಲೋಮ ಶಬ್ದ ಎಂದರೆ ವಿರುದ್ಧಾರ್ಥಕ ಪದವನ್ನು ನಾವು ಇಲ್ಲಿ ಬರೆಯಬೇಕು. ಉತ್ತರ ಸುಬಹ ಸಂಜೆಯಾಗುತ್ತದೆ, ಆದ್ದರಿಂದ ಇಲ್ಲಿ ಸಂಜೆ ಎನ್ನುವುದಕ್ಕೆ ಶಾಮ್ ಎಂದು ನಾವು ಬರೆದಿದ್ದೇವೆ. ಎ ಶಾಮ್ ಎಂದು ನೀವು ಬರೆಯಬೇಕು. ಇಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 2, ದುನಿಯಾ ಕಾ ಸಮಾನಾರ್ಥಕ ರೂಪ ಹೈ. ದುನಿಯಾ ಇದರ ಸಮಾನಾರ್ಥಕ ಪದ ದೇಶ್, ಜಗತ್, ವಿದೇಶ್, ಸ್ವದೇಶ್ ಎಂದು 4 ಉತ್ತರಗಳನ್ನು ಇಲ್ಲಿ ಕೊಡಲಾಗಿದೆ. ಇವುಗಳಲ್ಲಿ ಸರಿಯಾದ ಉತ್ತರ ಬಿ ಜಗತ್ತೆಂದು ನೀವು ಬರೆಯಬೇಕಾಗಿದೆ. ದುನಿಯಾ ಎಂದರೆ ಜಗತ್ತೆಂದು ಅರ್ಥ. ಪ್ರಶ್ನೆ ನಂಬರ್ 3, ಗಲ್ತಿ ಶಬ್ದಕ ಅನ್ಯವಚನ ರೂಪ ಹೈ. ಗಲತಿ ಶಬ್ದದ ಬಹುವಚನ ರೂಪ ಅಥವಾ ಅನ್ಯವಚನ ರೂಪವನ್ನು ನಾವು ಬರೆಯಬೇಕು. ಇಲ್ಲಿ ಉತ್ತರ ಗಲತಿಯ, ಇದು ಗಲತಿ ಶಬ್ದದ ಅನ್ಯವಚನ ರೂಪವಾಗಿದೆ. ಪ್ರಶ್ನೆ ನಂಬರ್ 4, ಮಾಲೀಕ ಅನ್ಯಲಿಂಗ ರೂಪ ಹೈ. ಮಾಲಿ ಇದರ ಅನ್ಯಲಿಂಗ ರೂಪ ಎಂದರೆ ಇಲ್ಲಿ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗವನ್ನು ನಾವು ಬದಲಾಯಿಸಿ ಬರೆಯಬೇಕು. ಮಾಲಿ ಇದರ ಅನ್ಯಲಿಂಗ ರೂಪ ಬಿ ಮಾಲಿನ್ ಆಗಿದೆ. ಇಲ್ಲಿ 4 ಪ್ರಶ್ನೆಗಳಲ್ಲಿ ನೀವು ಸರಿಯಾದಂತಹ ಉತ್ತರವನ್ನು ಆರಿಸಿ ಬರೆಯಬೇಕು. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ನಂಬರ್ 2, ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದೋಂ ಕೆ ಸೂಚಿತ್ ಸಂಬಂಧೋं के अनुरूप तीसरे ಶಬ್ದ ಕಾ ಸಂಬಂಧಿತ ಶಬ್ದ ಲಿಖಿಯೇ. ಇಲ್ಲಿ 2 ಶಬ್ದಗಳ ಆಧಾರದ ಮೇಲೆ ಮೂರನೇ ಶಬ್ದವನ್ನು ಗಮನಿಸಿ ನಾಲ್ಕನೆಯದಾಗಿ ಸರಿಯಾದ ಶಬ್ದವನ್ನು ನಾವು ಬರೆಯಬೇಕು. ಇಲ್ಲಿ 2 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು. ಇಲ್ಲಿ 5ನೇ ಪ್ರಶ್ನೆ ಗಮನಿಸಿ, ಮೇರಾ ದೇಶ್ ಮೇರಿ ಮಾ ಕಹಾನಿ. ಇಲ್ಲಿ ಮೇರಾ ದೇಶ್ ಮೇರಿ ಮಾ ಎನ್ನುವುದು ಒಂದು ಕಥೆಯಾಗಿದೆ. ಮಿರ್ಚ್ ಮಸಾಲ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಮಿರ್ಚ್ ಮಸಾಲ ಇಲ್ಲಿ ಲೋಕಕಥಾ ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ನಾವು ಲೋಕಕಥಾ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 6, ಪತ್ರ ಭೇಜನೆ ವಾಲಾ ಪ್ರೇಷಕ್. ಪತ್ರವನ್ನು ಬರೆಯುತ್ತಿರುವಂತಹವರು ಪ್ರೇಷಕರಾಗಿರುತ್ತಾರೆ. ಪತ್ರ ಪಾನೆ ವಾಲ ಅಂದರೆ ಪತ್ರವನ್ನು ತೆಗೆದುಕೊಳ್ಳುವಂತಹವರು. ಇಲ್ಲಿ ಬರೆಯುವಾಗ ನಾವು ಸೇವಾಮೆ ಎಂದು ಬರೆಯಬೇಕಾಗುತ್ತದೆ. ಆದ್ದರಿಂದ ಬಿಟ್ಟ ಸ್ಥಳದಲ್ಲಿ ಉತ್ತರದಲ್ಲಿ ಸೇವಾಮೆ ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ 3, ನಿಮ್ನಲಿಖಿತ್ ಪ್ರಶ್ನೋಂ ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇ ಲಿಖಿಯೇ. ಇಲ್ಲಿ ನಿಮ್ನಲಿಖಿತ ಪ್ರಶ್ನೆಗಳ ಉತ್ತರವನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಇಲ್ಲೂ ಕೂಡ 2 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 2. 7ನೇ ಪ್ರಶ್ನೆ, ಶಿಶುನೆ ರೋ ರೋಕರ್ ಕ್ಯಾ ಸೀಖಾ ಹೈ. ಮಗುವು ಅಳುತ್ತಾ ಅಳುತ್ತಾ ಏನನ್ನು ಕಲಿಯಿತು?
ಉತ್ತರ, ಶಿಶುನೆ ರೋ ರೋಕರ್ ಹಸನಾ ಸೀಖಾ ಹೈ. ಮಗುವು ಅಳುತ್ತಾ ಅಳುತ್ತಾ ನಗುವುದನ್ನು ಕಲಿಯಿತು. 8ನೇ ಪ್ರಶ್ನೆ, ಮೊಬೈಲ್ ಕಾ ಅಗ್ರಜ್ ಕೌನ್ ಹೈ? ಮೊಬೈಲ್ ಇದರ ಅಗ್ರಜ ಅಂದರೆ ಅಣ್ಣ ಎಂದು ಕೂಡ ಇಲ್ಲಿ ಕರೆಯಬಹುದು. ಯಾರು ಎಂದು ಕೇಳುತ್ತಿದ್ದಾರೆ. ಮೊಬೈಲ್ ಕಾ ಅಗ್ರಜ್ ಟೆಲಿಫೋನ್ ಹೈ. ಇಲ್ಲಿ ಮೊಬೈಲ್ನ ಅಗ್ರಜ ಟೆಲಿಫೋನ್ ಆಗಿದೆ. ಪ್ರಶ್ನೆ ನಂಬರ್ 4, ನಿಮ್ನಲಿಖಿತ್ ಪ್ರಶ್ನೋಂ ಕೆ ಉತ್ತರ 2-3 ವಾಕ್ಯೋಂ ಮೇ ಲಿಖಿಯೇ. ಇಲ್ಲಿ ಕೊಡಲಾಗಿರುವಂತಹ ಪ್ರಶ್ನೆಗಳಿಗೆ ನಾವು 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಬೇಕು. 4 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳನ್ನು ಕೊಡುತ್ತಾರೆ. ಒಟ್ಟು ಅಂಕಗಳು 8. ಮೊದಲನೆಯದಾಗಿ 9ನೇ ಪ್ರಶ್ನೆ, ಭೋಲು ಕ್ಯೂ ಘಬರಾಗಯ? ಭೋಲು ಏಕೆ ಹೆದರಿಕೊಂಡ ಎಂದು ಇಲ್ಲಿ ಕೇಳಲಾಗಿದೆ. ಭೋಲು ದೂದ್ ಪೀ ರಹಾ ಥಾ, ಥೋಡಾ ಸಾ ದೂದ್ ಮುಂಹ್ ಮೇ ನಿಕಲ್ ಕರ್ ಜಮೀನ್ ಪರ್ ಫೈಲ್ ಗಯಾ, ಫೈಲೆ ದೂದ್ ಮೇ ಸೆ ಉಸೆ ದೋ ಪಂಕ್ ದಿಖಾಯಿ ದಿಯೆ, ಇಸ್ಲಿಯೇ ಭೋಲು ಘಬರಾಯಾ ಗಯಾ. ಇಲ್ಲಿ ನೀವು ಉತ್ತರವನ್ನು ಈ ರೀತಿಯಾಗಿ ಬರೆಯಬೇಕು. 10ನೇ ಪ್ರಶ್ನೆ, ಶಿಶುನೆ ದುನಿಯಾ ಮೇ ಆಕರ್ ಪೆಹಲೆ ಕ್ಯಾ ಕ್ಯಾ ಸೀಖಾ ಹೈ ಔರ್ ಕೈಸೆ ಸೀಖಾ ಹೈ? ಮಗುವು ಜಗತ್ತಿಗೆ ಬಂದು ಏನನ್ನು ಕಲಿಯಿತು ಮತ್ತು ಹೇಗೆ ಕಲಿಯಿತು ಎಂದು ಕೇಳುತ್ತಿದ್ದಾರೆ. ಶಿಶುನೆ ದುನಿಯಾ ಮೇ ಆಕರ್ ರೋ ರೋಕರ್ ಹಸನಾ ಸೀಖಾ, ಲಘು ಹೋಕರ್ ಬಡನಾ ಸೀಖಾ ಔರ್ ಗಿರ್ ಗಿರ್ಕರ್ ಚಲ್ನಾ ಸೀಖಾ ಹೈ. ಮಗುವು ಜಗತ್ತಿಗೆ ಬಂದು ಅಳುತ್ತಾ ಅಳುತ್ತಾ ನಗುವುದನ್ನು ಕಲಿಯಿತು ಮತ್ತು ಇಲ್ಲಿ ಲಘು ಹೋಕರ್ ಬಡನಾ ಸೀಖಾ ಅಂದರೆ ಸಣ್ಣದಾಗಿರುವುದರಿಂದ ದೊಡ್ಡದಾಗುವುದನ್ನು ಕಲಿಯಿತು. ಗಿರ್ಗಿರ್ಕರ್ ಚಲನಾ ಸೀಖಾ ಹೈ, ಬೀಳುತ್ತಾ ಬೀಳುತ್ತಾ ನಡೆಯುವುದನ್ನು ಕಲಿಯಿತು ಎಂದು ಉತ್ತರವನ್ನು ಬರೆಯಬೇಕಾಗಿದೆ. 11ನೇ ಪ್ರಶ್ನೆ, ಟೆಲಿಫೋನ್ ಸೆ ಮನ್ ಹಿ ಮನ್ ಮೊಬೈಲ್ ಕೆ ಬಾರೆ ಮೇ ಕ್ಯಾ ಕಹಾ? ಇಲ್ಲಿ ಟೆಲಿಫೋನ್ ಮನದಲ್ಲಿ ಮೊಬೈಲ್ಗೆ ಏನೆಂದು ಹೇಳಿತು ಎಂದು ಬರೆಯಬೇಕು. ಟೆಲಿಫೋನ್ ಮನ್ ಹಿ ಮನ್ ಮೇ ಕಹಾ, ದಿಖನೆ ಮೇ ಚೂಹೆ ಜೈಸಾ, ನಾ ಮೂಚ್ ನಾ ಪೂಚ್, ಫಿರ್ ಭಿ ಇಸ್ಕಿ ಇತ್ನಿ ಪೂಚ್. ಈ ರೀತಿಯಾಗಿ ಟೆಲಿಫೋನ್ ಇಲ್ಲಿ ಮೊಬೈಲ್ಗೆ ಹೇಳುತ್ತಿದೆ. 12ನೇ ಪ್ರಶ್ನೆ, ದೂರದರ್ಶನ್ ಕಾ ಮತ್ಲಬ್ ಕ್ಯಾ ಹೈ? ದೂರದರ್ಶನ ಎಂದರೆ ಏನು ಎಂದು ಕೊಟ್ಟಿದ್ದಾರೆ. ದೂರ್ ದೂರ್ ಮೇ ಹೋನೆ ವಾಲಿ ಘಟನಾओं के ಬಾರೆ ಮೇ ಬೈಠ್ಕರ್ ದೇಖನೆ ಕೆ ಮಾಧ್ಯಮ ಕೋ ದೂರದರ್ಶನ್ ಕಹತೆ ಹೈ. ದೂರ ದೂರದಲ್ಲಿ ನಡೆಯುವಂತಹ ಘಟನೆಗಳನ್ನು ನಾವು ಕುಳಿತುಕೊಂಡು ನೋಡುವಂತಹ ಮಾಧ್ಯಮಕ್ಕೆ ದೂರದರ್ಶನವೆಂದು ಕರೆಯಲಾಗುತ್ತದೆ. ಅಥವಾ ಇಲ್ಲಿ ಎರಡನೆಯದಾಗಿ ಇನ್ನೊಂದು ಪ್ರಶ್ನೆಯನ್ನ ಕೊಡಲಾಗಿದೆ, ಬಿಲ್ಲಿನೇ ಚೂಹೇಸೆ ಕ್ಯಾ ಕಹಾ? ಇಲ್ಲಿ ಬೆಕ್ಕು ಇಲಿಗೆ ಏನೆಂದಿತು ಎಂದು ಬರೆಯಬೇಕು. ಬಿಲ್ಲಿನೇ ಚೂಹೇಸೆ ಮೇನೆ ಹಜಾರೋ ಪಾಪ್ ಕಿಯಾ ಹೈ, ಈಶ್ವರ್ ಕಾ ನಾಮ್ ಜಪ್ ಕರ್ಕೆ ಚೂಹೆ ಖಾನಾ ಕಾಮ್ ಛೋಡ್ ದಿಯಾ ಹೈ. ಈ ರೀತಿಯಾಗಿ ಇಲ್ಲಿ ಬೆಕ್ಕು ಇಲಿಗೆ ಹೇಳಿದೆ. ಪ್ರಶ್ನೆ ನಂಬರ್ 5 ಗಮನಿಸಿ. ನಿಮ್ನಲಿಖಿತ್ ಪ್ರಶ್ನೋಂ ಕೆ ಉತ್ತರ 3-4 ವಾಕ್ಯೋಂ ಮೇ ಲಿಖಿಯೇ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ನೀವು ಉತ್ತರವನ್ನು ಬರೆಯಬೇಕು. ಇಲ್ಲಿ ನಾವು ಉತ್ತರಗಳನ್ನು ಕೊಟ್ಟಿದ್ದೇವೆ, ನೋಡಿಕೊಳ್ಳಿ. 13ನೇ ಪ್ರಶ್ನೆ, ಸೈನಿಕೋಂ ಕೋ ತುರಂತ್ ವಾಪಸ್ ಆನೆ ಕಾ ಆದೇಶ್ ಅಚಾನಕ್ ಕ್ಯೂ ದಿಯಾ ಗಯಾ? ಇಲ್ಲಿ ಉತ್ತರವನ್ನು ಬರೆದುಕೊಳ್ಳಿ. ಇಲ್ಲಿ 14ನೇ ಪ್ರಶ್ನೆ, ಗಾಂಧೀಜಿ ಪರ್ ನಾಟಕೋಂ ಕಾ ಕ್ಯಾ ಪ್ರಭಾವ್ ಪಡಾ? 14ನೇ ಪ್ರಶ್ನೆ ಈ ರೀತಿಯಾಗಿ ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 15, ಸಮಾಚಾರ ಪತ್ರ ಮೇ ಕೌನ್ ಕೌನ್ ಸೆ ವಿಷಯ ಹೋತೆ ಹೈ? ಸಮಾಚಾರ ಪತ್ರದಲ್ಲಿ ಯಾವ ಯಾವ ವಿಷಯಗಳು ಇರುತ್ತವೆ? 16ರಲ್ಲಿ ಬಂದರ್ ಬಾಂಟ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೈ? ಬಂದರ್ ಬಾಂಟ್ ಈ ಪಾಠದಿಂದ ನಿಮಗೆ ಯಾವ ಶಿಕ್ಷಣ ಸಿಗುತ್ತದೆ ಎಂದು ಇಲ್ಲಿ ಕೇಳಲಾಗಿದೆ. ಉತ್ತರವನ್ನು ಕೊಟ್ಟಿದ್ದೇವೆ, ಬರೆದುಕೊಳ್ಳಿ. ಪ್ರಶ್ನೆ ನಂಬರ್ 6, ನಿಮ್ನಲಿಖಿತ್ ಪ್ರಶ್ನೋಂ ಕೆ ಉತ್ತರ 5 ಯ 6 ವಾಕ್ಯ ಮೇ ಉತ್ತರ ಲಿಖಿಯೇ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ 5ರಿಂದ 6 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಬೇಕು. ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, 4 ಅಂಕಗಳು, ಒಟ್ಟು ಅಂಕಗಳು ಕೂಡ 4 ಆಗಿದೆ. ಇಲ್ಲಿ 17ನೇ ಪ್ರಶ್ನೆ, ನಿಮ್ನಲಿಖಿತ್ ಕವಿತಾಂಶ ಪೂರ್ಣ ಕೀಜಿಯೇ. ಇಲ್ಲಿ ಕೊಟ್ಟಿರುವಂತಹ ಪದ್ಯವನ್ನು ನಾವು ಪೂರ್ಣಗೊಳಿಸಬೇಕು. ಮಿಲ್ಕರ್ ರಹೆ ಇಲ್ಲಿಂದ ತುರತ್ ಉಠಾಯೆ ಇಲ್ಲಿಯವರೆಗೆ ಉತ್ತರವನ್ನು ಬರೆಯಬೇಕಾಗಿದೆ. ಉತ್ತರದಲ್ಲಿ ಮಿಲ್ಕರ್ ರಹೆ ನಿಯಮ್ ಅಪನಾಯೆ, ಬೀತಿ ಬಾತೋಂ ಕೋ ಬಿಸರಾಯೆ, ಛೋಟೆ ಬಡೆ ಸಭಿ ಮಿಲ್ ಜಾಯೆ, ಗಿರೆ ಹುಯೆ ಕೋ ತುರತ್ ಉಠಾಯೆ. ಇಲ್ಲಿ ಈ 4 ಸಾಲುಗಳನ್ನು ಪೂರ್ಣಗೊಳಿಸಿದಾಗ ನೀವು 4 ಅಂಕಗಳನ್ನು ಪಡೆಯಬಹುದಾಗಿದೆ. ಪ್ರಶ್ನೆ ನಂಬರ್ 7, ಗದ್ಯಾಂಶಕ್ಕೆ ಧ್ಯಾನಪೂರ್ವಕ ಪಢ್ಕರ್ ನಿಮ್ನಲಿಖಿತ್ ಪ್ರಶ್ನೋಂ ಕೆ ಉತ್ತರ ಲಿಖಿಯೇ. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಡಲಾಗಿದೆ. ಈ ಗದ್ಯ ಭಾಗವನ್ನು ಓದಿ ನೀವು ಮುಂದೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲೂ ಕೂಡ ಒಂದರಂತೆ 4 ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು 4. ಇಲ್ಲಿ ಕೇಳಲಾಗುವಂತಹ ಪ್ರಶ್ನೆಗಳನ್ನು ಗಮನಿಸಿ. ರಕ್ಷಾಬಂಧನ್ ಕಾ ವಿಶೇಷ ಮಹತ್ವ ಕಿಸ್ ದೇಶ್ ಮೇ ಹೈ. ಇಲ್ಲಿ ನೀವು ಉತ್ತರವನ್ನು ಮೇಲಿನ ಗದ್ಯಾಂಶದಲ್ಲಿ ಹುಡುಕಿ ಬರೆಯಬೇಕಾಗಿದೆ. ಭಾರತ್ ಮೇ ಇಸ್ ಪವಿತ್ರ ತ್ಯೋಹಾರ್ ಕಾ ವಿಶೇಷ ಮಹತ್ವ ಹೈ. ಭಾರತದಲ್ಲಿ ರಕ್ಷಾಬಂಧನದ ವಿಶೇಷ ಮಹತ್ವವಿದೆ ಎಂದು ಕೊಡಲಾಗಿದೆ. ಇಲ್ಲಿ ಖ ಪ್ರಶ್ನೆ ಗಮನಿಸಿ. ರಕ್ಷಾಬಂಧನ್ ಕಿಸ್ಕಾ ಸೂಚನ್ ಬನ್ಕರ್ ಆತಾ ಹೈ, ಯಹ ವರ್ಷೋ ಋತು ಕಾ ಸೂಚನ್ ಬನ್ಕರ್ ಆತಾ ಹೈ. ಇಲ್ಲಿ ವರ್ಷ ಋತುವಿನಲ್ಲಿ ರಕ್ಷಾಬಂಧನವು ಬರುತ್ತಿದೆ ಎಂದು ಕೊಡಲಾಗಿದೆ. ರಕ್ಷಾಬಂಧನ್ ಕಾ ಅರ್ಥ ಕ್ಯಾ ಹೈ, ರಕ್ಷಾಬಂಧನ್ ಇದರ ಅರ್ಥವೇನು ಎಂದು ಕೇಳುತ್ತಿದ್ದಾರೆ. ರಕ್ಷಾ ಕಾ ಬಂಧನ್. ಘ ಪ್ರಶ್ನೆ, ಸಾರಿ ಬಹನೋ ಕಿಸ್ಕಿ ರಾಖಿ ಬಾಂಧತೆ ಹೈ, ಸಾರಿ ಬಹನೋ ಅಪನೆ ಭಾಯಿ ಕೋ ರಾಖಿ ಬಾಂಧತೆ ಹೈ. ಇಲ್ಲಿ ಎಲ್ಲ ತಂಗಿಯರು ಯಾರಿಗೆ ರಾಖಿಯನ್ನು ಕಟ್ಟುತ್ತಾರೆ ಎಂದು ಕೇಳಲಾಗಿದೆ. ಎಲ್ಲ ತಂಗಿಯರು ಅಣ್ಣನಿಗೆ ರಾಖಿಯನ್ನು ಅಥವಾ ತಮ್ಮನಿಗೆ ಕಟ್ಟುತ್ತಾರೆ ಎಂದು ಉತ್ತರದಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ 8ರಲ್ಲಿ ನಿಮ್ನಲಿಖಿತ್ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖಿಯೇ. ಇಲ್ಲಿ ಪತ್ರವನ್ನು ಬರೆಯಲು ಕೊಡಲಾಗಿದೆ, 4 ಅಂಕಗಳು. 19ನೇ ಪ್ರಶ್ನೆ, ಸಕಾರಣ ದೇತೆ ಹುಯೆ 4 ದಿನ ಕಿ ಚುಟ್ಟಿ ಕೆ ಲಿಯೆ ಅಪನೆ ಪ್ರಧಾನಾಧ್ಯಾಪಕ್ ಕೋ ಏಕ್ ಪ್ರಾರ್ಥನಾ ಪತ್ರ ಲಿಖಿಯೇ. ಇಲ್ಲಿ ಈ ರೀತಿಯಾಗಿ ಅಂಕಗಳನ್ನು ಕೊಡಲಾಗುತ್ತದೆ. ಇದು ವ್ಯಾವಹಾರಿಕ ಪತ್ರವಾಗಿದೆ. ಇಲ್ಲಿ ಪತ್ರ ಬರೆಯುವುದನ್ನು ರೂಢಿಸಿಕೊಳ್ಳಿ. ಪ್ರೇಷಕ ಪತ ಔರ್ ದಿನಾಂಕ, ಇಲ್ಲಿ ನೀವು ಪ್ರೇಷಕ್ ಎಂದು ಬರೆಯುವಲ್ಲಿ ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಬರೆಯಬೇಕು. ಅದಕ್ಕೆ ಅರ್ಧ ಅಂಕಗಳನ್ನು ಕೊಡಲಾಗುತ್ತದೆ. ಪತ್ರ ಪಾನೆ ವಾಲೆ ಕಾ ಪತ ಸೇವಾಮೆ ಎಂದು ನೀವು ಪ್ರಧಾನಾಧ್ಯಾಪಕರ ವಿಳಾಸವನ್ನು ಬರೆಯಬೇಕಾಗಿದೆ. ಅದಕ್ಕೆ ಅರ್ಧ ಅಂಕವನ್ನು ಕೊಡಲಾಗುತ್ತದೆ. ಸಂಬೋಧನ್ ವಿಷಯವನ್ನು ನೀವು ಬರೆಯಬೇಕು. ಇಲ್ಲಿ ವಿಷಯಕ್ಕೆ ಅರ್ಧ ಅಂಕ ಮತ್ತು ಸಂಬೋಧನೆಗೆ ಅರ್ಧ ಅಂಕಗಳನ್ನು ಕೊಡಲಾಗುತ್ತದೆ. ಪತ್ರಿಕಾ ಕಲೇವರ್ ಅಂದರೆ ಇಲ್ಲಿ ನೀವು ವಿಷಯವನ್ನು ಪ್ರಸ್ತಾಪಿಸಿ ಬರೆಯುವುದಕ್ಕೆ 1 ಮತ್ತು ಅರ್ಧ ಅಂಕಗಳನ್ನು ಕೊಡಲಾಗುತ್ತದೆ. ಸಮಾಪ್ತಿ, ಇಲ್ಲಿ ಪತ್ರವನ್ನು ಮುಗಿಸುವ ಹಂತಗಳಲ್ಲಿ ನಿಮಗೆ ಅರ್ಧ ಅಂಕಗಳನ್ನು ಕೊಡಲಾಗುವುದು. ಇಲ್ಲಿ ಪತ್ರ ಬರೆಯುವುದನ್ನು ರೂಢಿಸಿಕೊಳ್ಳಿ.
ಈ ವಿಡಿಯೋದಲ್ಲಿ ನಾವು 2025-26ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 1ರ 8ನೇ ತರಗತಿ ಹಿಂದಿ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ. ನೀವು ಎಲ್ಲ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗಾಗಿ ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ಸಂಕಲನಾತ್ಮಕ ಮೌಲ್ಯಮಾಪನ 1 ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಉತ್ತರಗಳು ಈ ಪ್ಲೇಲಿಸ್ಟನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.